Guys ನೋಡಿ ಗೈಸ್, ನಿದ್ದೆ ಮುಖ ಅಂದರೆ ಹೀಗಿರ್ತದೆ ನೋಡಿ. ನಾನೇ ಅಂದ್ಕೊಂಡಿದ್ದೆ ಸೂಪರ್ ಐಶ್ವರ್ಯ ಅಂತ, ಈಗ ನೋಡಿದರೆ ನೋಡಿ ನೋಡಿ. ಹಲೋ ಹೆಂಡತಿ ಅಮ್ಮವರೇ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಮುಖ ನೋಡಿ ನೋಡಿ. ನಾನು ಅಂದ್ಕೊಂಡಿದ್ದೆ ಶ ಎಂಥ ಫಿಗರ್ ಅಂತ, ಈಗ ನೋಡಿ ಗೈಸ್, ನೋಡಿ ಗೈಸ್, ನೋಡಿ ನೋಡಿ ನನ್ನ ಅಕ್ಕಿ ನೋಡಿ ಇಲ್ಲಿ, ನನ್ನ ಅಕ್ಕಿ ಕುಂಭಕರ್ಣ, ಇದು ಕುಂಭಕರ್ಣನ ತಂಗಿ ನೋಡಿ ನೋಡಿ ಇಲ್ಲಿ. ಓಕೆ ಬಾಯ್ಸ್, ಬಾಯ್ ಬಾಯ್, ಮತ್ತೆ ನೋಡುವ, ಮತ್ತೆ ಮಾಡುವ ಗೈಸ್. ಈಗ ಮದ್ದು ಕುಡಿಯುವ ಅಂದಾಜಲ್ಲಿದ್ದಾರೆ ಒಂದು ಲೋಟ, ಅವರಿಗೆ ಸಹ ಒಂದು ಲೋಟ ಕುಡಿತಾನೆ ಅಂತ ನಾನು ಹೋಗಿ ತಂದದ್ದು. ಈಗ ಒಂದು ಲೋಟ ಕುಡಿಯುವ ಒಂದು ವಿಡಿಯೋ ವ್ಲಾಗ್ ಮಾಡ್ತೇನೆ guys. Thank you guys, bye bye bye.
So ಇಲ್ಲಿ ಕಷಾಯ ರೆಡಿಯಾಗಿದೆ, ಅತ್ತೆ ರೆಡಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನಾನು ಮೆತ್ತೆ ಗಂಜಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ.
ಅಕ್ಕಿ ಮತ್ತು ಮೆಂತೆ ಇತ್ತಲ್ಲ ನಿನ್ನೆ ನೆನೆಸಿಟ್ಟದು, ಅದನ್ನು ಇವಾಗ ಬೇಯಲಿಕ್ಕೆ ಇಟ್ಟಿದ್ದೇನೆ. ಬೇಯ್ತಾ ಆಲ್ಮೋಸ್ಟ್ ಬೇಯ್ದಿದೆ.
ಸೊ ಇಲ್ಲಿ ತೆಂಗಿನ ತುರಿ ಮತ್ತು ಉಪ್ಪು, ತೆಂಗಿನ ತುರಿ ಮತ್ತು ಬೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಉಪ್ಪು ಸ್ವಲ್ಪ ಹಾಕಬೇಕು ಅದಕ್ಕೆ. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾ ಇದ್ದೇನೆ ಟೇಸ್ಟಿಗೆ ಅಷ್ಟೆ.
ಸೊ ಇದಕ್ಕೆ ಇವಾಗ ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ತೆಂಗಿನ ತುರಿ ಮತ್ತು ಬೆಲ್ಲ ಆ್ಯಡ್ ಮಾಡಿ ಆಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮೆಂತೆ ಗಂಜಿ ರೆಡಿ ಆಯಿತು.
ಬೆಲ್ಲ ತಿನ್ನುವ time.
Hi guys, welcome back to my YouTube channel. So ಎಲ್ಲರಿಗೂ ಆಟಿ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಟೇ ಅಲ್ಲ ಆಟಿ,
ಆಟಿಯೇ ಆಟಿ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಷಾಯ ಬೆಲ್ಲ ಮತ್ತು ಮೆಂತೆ ಗಂಜಿ ತಿಂದು ಹಾಂ
ಎಲ್ಲ ತಿಂದು ರೋಗ ರುಜಿನಗಳನ್ನು ದೂರ ಮಾಡಿ. ಹಾಗೆಲ್ಲ ನಾನು ಒಳ್ಳೆಯದಾಗಿದೆ.
ಈಗ ಕಷಾಯ ಕುಡಿಯುವ ಸಮಯ ಮತ್ತು ಬೆಲ್ಲ. ತುಂಬ ಖಾರ ಇದೆ. ಇವಾಗ ಟೈಮು ಫೈವ್ ಫಾರ್ಟಿ ಫೈವ್ ಆಯಿತು. ನಾನು ಫೈವ್ ಓ ಕ್ಲಾಕಿಗೆ ಎದ್ದಿದ್ದೇನೆ.
ಹೊರಡು ಹೊರಡು ಹೊರಡು, ಸ್ನಾನ ಮಾಡಿ ಬಾವು, ನನಗೆ ಸ್ವಲ್ಪ ನೀರು.
ಸೊ ಹಾಗೆ ಕೈ ಅಂದರೆ ಕೈ.
ಒಂದು ವೀಸ್ ಇದರಿಂದ ಒಂದು
ಸೊ ಇಲ್ಲಿ ನೋಡಿ, ಇನ್ನೂ ಕೂಡ ಬೆಳಕೆ ಆಗಲಿಲ್ಲ, ನಾವು ಬೇಗ ಎದ್ದಿದ್ದೇವಲ್ಲ ಹಾಗೆ.
ಮತ್ತು ಬೆಲ್ಲ ತಿಂದು ಆಯಿತು, ಮದ್ದು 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 ಕುಡ್ದಾಯಿತು, ಬೆಲ್ಲ ತಿಂದಾಯಿತು, ಇನ್ನು ಮೆಂತೆ ಗಂಜಿ ತಿಂದು ಇವಾಗ ಮತ್ತೆ ಇನ್ನು ಹೊರಡಿ ಫ್ರೆಶ್ ಅಪ್ ಆಗಿ ಹೊರಡಿ ಆಮೇಲೆ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟು. ಸೊ ಹಾಗೆ ಓಕೆ, ಇನ್ನು ಮೆತ್ತ ಗಂಜಿ ತಿನ್ನೋದು. ಟೇಸ್ಟ್ ಮಾಡು. ಒಳ್ಳೆದಾಗಿದೆ, ಸ್ವಲ್ಪ ಚಪ್ಪೆ ಇದೆ ಅಷ್ಟೆ. ರೆಡಿಯಾಗಿದ್ದೇನೆ. ನನಗೆ ನಾನು ಫಸ್ಟ್ ಟೈಮ್ ಸೀರೆ ಉಟ್ಟು ರೆಡಿ ಆಗೋದು, ಇಲ್ಲಾಂದರೆ ನನಗೆ ತಂಗಿ ಉಡಿಸ್ತಿದ್ಲು ಸಾರಿ ಎಲ್ಲ. ಸೊ ಫಸ್ಟ್ ಟೈಮ್ ನಾನೇ ಉಟ್ಟದ್ದು ಸಾರಿ. ಓಕೆ, ಇನ್ನು ಟೆಂಪಲಿಗೆ ಹೊರಡಬೇಕು, ತಲೆಯೆಲ್ಲ ಬಾಚಬೇಕು ಇನ್ನು, ಆಮೇಲೆ ಹೊರಡೋದಿನ್ನು. ಮಳೆ ಕೂಡ ಇಲ್ಲ ಇವಾಗ. ಸೊ
ಸೊ ಈ ಸಲ ಇಲ್ಲಿ ಇವರೇ ಮದ್ದು ಮಾಡಿದ್ದು, ಯಾಕಂತ ಹೇಳಿದರೆ ಬೆಳಿಗ್ಗೆ ಬೇಗ ನಾಲ್ಕು ಗಂಟೆಗೆ ಎದ್ದು ಮನೆ ಹತ್ರದವರೊಟ್ಟಿಗೆ ಹೋಗಿ ತೊಗೊಂಡು ಬಂದಿದ್ದಾರೆ ಮದ್ದು ಮಾಡಲಿಕ್ಕೆ. ಹಾಗೆ.
ಅಂದರೆ ಸ್ವಲ್ಪ ಮೋಡ ಇದೆ, ಸೊ ಮಳೆ ಬರ್ತಾ ಅಂತ ಎಣಿಸಿದ್ವಿ ನಾವು, ಬಟ್ ಮಳೆ ಸಿಗಲಿಲ್ಲ. ಅಂದರೆ ಕಷ್ಟ ಆಗ್ತದಲ್ಲ ಸಾರಿ ಎಲ್ಲ ಹಾಕೊಂಡು, ರೈನ್ ಕೋಟ್ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗೆ
ಟೆನ್ಷನ್ ಇಲ್ಲ, ರೈನ್ ಕೋಟ್ ಲುಂಗಿ ಎಲ್ಲ ಹಾಕ್ತಾರೆ.
ಹಾ, ಇವರು ಲುಂಗಿ ಹಾಕಿದ್ದಾರೆ, ಸೊ ಮಳೆ ಬಂದರೆ ಕಷ್ಟ. ಹಾ, ಇವಾಗ ನಾವು ಗುರುಪುರ ರೀಚ್ ಆದ್ವಿ.
ಫಸ್ಟ್ ನಾವು ಕುಡುಪು ಟೆಂಪಲಿಗೆ ಬಂದದ್ದು. ಸೊ ರೀಚ್ ಆದ್ವಿ ಇವಾಗ ಕುಡುಪು ಟೆಂಪಲಿಗೆ. ಅಷ್ಟೊಂದು ಜನ ಕೂಡ ಇರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ. ಆಮೇಲೆ ವ್ಯೂ ಒಳ್ಳೆ ಇತ್ತು, ಅಂದರೆ ಸ್ವಲ್ಪ ಮಳೆ ಬರುವಾಗ ಕೂಡ ಆಗ್ತಿತ್ತಲ್ಲ, ಸೊ ಹಾಗೆ.
ಹಾಂ,
ಆದರೆ ಒಳಗೆ ವೀಡಿಯೋ ಮಾಡಲಿಲ್ಲ, ಅಂದರೆ ವೀಡಿಯೋ ಮಾಡಲಿಕ್ಕೆ ಕೂಡ ಸರಿ ಆಗೋದಿಲ್ಲ. ಮತ್ತು ಟೆಂಪಲ್ ಒಳಗೆ ಎಲ್ಲ ಮೊಬೈಲ್ ಯೂಸ್ ಇರಲ್ಲ ಅಲ್ವಾ, ಹಾಗೆ.
ಸ್ವಾಗತ ಅಡುಗೆಗೆ ಫೋನ್ ಪೂರಿ ಮತ್ತು ಚನ್ನ ಮಸಾಲೆ.
ಹೌದಾ? ಓಕೆ ಓಕೆ, ಸರಿ ಸರಿ ಸರಿ, ಆಯಿತು.
ಸೊ ನಾನು ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೇನೆ, ಸೊ ಇನ್ನೂ ಬರಲಿಲ್ಲ.
ನಾನು ಬರುವಾಗ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಹತ್ತುವರೆ.
ನಾನು ಮಸಾಲೆ ದೋಸೆ, ಇವರು ಒಳ್ಳೆದುಂಟಾ?
ಒಳ್ಳೆದುಂಟಾ?
ಸೂಪರ್ ಉಂಟು ಜಂಬು. ಜಂಬು ಸೂಪರ್ ಇದೆ, ಸೂಪರ್ ಉಂಟಾ ಜಂಬು ಅಂತ ಹೇಳ್ತದೆ. ಪೂರಿ ಚಂದ ಉಂಟಾ?
ಓಕೆ, ನಾವಿನ್ನು ಬೇಗ ತಿಂದು ಆಮೇಲೆ ಇನ್ನೊಂದು ಟೆಂಪಲಿಗೆ ಹೋಗುವ.
ನಮ್ಮದು ಊರಿದ್ದು ದೇವಸ್ಥಾನ.
ಎಸ್, ನಮ್ಮ ಊರಿದ್ದು ದೇವಸ್ಥಾನಕ್ಕೆ ಬಂದಿದ್ದೇವೆ ನಾವು.
ಜಾಗ್ರತೆ ಜಾಗ್ರತೆ.
ಸೊ ನಾನು ವೀಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇವರಿಗೆ ಜ್ವರ ಬರ್ತಾ ಉಂಟು, ಹೆವ್ ಅಂದರೆ ಜಾಸ್ತಿ ಮೈಯೆಲ್ಲ ಬಿಸಿಯಾಗಿದೆ. ಬೆಳಿಗ್ಗೆ ಹೇಳ್ತಿದ್ದೆ ಮೈಕಾಲೆಲ್ಲ ನೋವು ಅಂತ, ಇವಾಗ ತುಂಬ ಸುಸ್ತಾಗ್ತಾ ಉಂಟು ಅಂತ ಹೇಳ್ತಿದ್ದಾರೆ. ಸೊ ಹಾಸ್ಪಿಟಲಿಗೆ ಹೋಗಿ ಆಮೇಲೆ ಮನೆಗೆ ಹೋಗುದು ಮಾಡ್ತಾ ಇದ್ದೇನೆ.